SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಳ್ಳೂರಾಂಬ ದೇವಾಲಯದ ಅಭಿವೃದ್ಧಿಗೆ 1 ಲಕ್ಷ ರೂಪಾಯಿ ಆರ್ಥಿಕ ಧನ ಸಹಾಯ ನೀಡಿ ಮುಂದಿನ ಮಾರ್ಚ್ ಏಪ್ರಿಲ್ ತಿಂಗಳ ಒಳಗಡೆ ದೇವಾಲಯದ ಬಳಿ ಭಕ್ತಾದಿಗಳಿಗೆ ಪ್ರಸಾದ ನೀಡಲು ಊಟದ ಹಾಲ್ ನಿರ್ಮಿಸುವ ಭರವಸೆ ನೀಡಿ ದೇವಾಲಯದಲ್ಲಿ ಹಳ್ಳಿಯ ಸೊಗಡಿನಲ್ಲಿ ತನ್ನ ತಮ್ಮನ ಮದುವೆ ಮಾಡುವುದಾಗಿ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕ ಕೊತ್ತನೂರು ಪಂಚಾಕ್ಷರಿ ರೆಡ್ಡಿರವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಅತ್ಯಂತ ಪುರಾತನ ದೇವಾಲಯವಾದ ದೇವರಮಳ್ಳೂರು ಗ್ರಾಮದ ಮಳ್ಳೂರಾಂಬ ದೇವಾಲಯದ ರಥೋತ್ಸವದ ಅಂಗವಾಗಿ ಮಳ್ಳೂರಾಂಬ ದೇವಿಗೆ ವಿಶೇಷ ಪೂಜೆ ಹಮ್ಮಿಕೊಂಡು ಪೂಜಾ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತ ಭಾಗಿಯಾಗಿ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕ ಕೊತ್ತನೂರು ಪಂಚಾಕ್ಷರಿ ರೆಡ್ಡಿರವರು ಮಳ್ಳೂರಾಂಬ ದೇವಿಗೆ ಹಾಗೂ ಬನ್ನಿಮರಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಅವರು ಮಾತನಾಡಿದರು.
ಪ್ರಸಿದ್ಧ ನಮ್ಮ ಇಷ್ಟ ದೇವತಾ ಪಂಚಮಾತ್ರೆಯರು ಮಳ್ಳೂರಾಂಬದೇವಿ ದೇವಸ್ಥಾನಕ್ಕೆ ಇವತ್ತು ಪೂಜೆಗೆ ಬಂದಿದ್ವಿ. ಅಮ್ಮನ ಆಶೀರ್ವಾದ ಪಡ್ಕೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲ ಗ್ರಾಮಸ್ಥರು, ಇಲ್ಲಿ ನಮ್ಮ ಗುರುಗಳು, ಎಲ್ಲ ಭಕ್ತ ಬಾಂಧವರ ಒಂದು ಸಹಯೋಗದಲ್ಲಿ ಈ ಒಂದು ಪೂಜಾ ಕಾರ್ಯ ನೆರವೇರಿಸಿ ಒಂದು ಊಟದ ವ್ಯವಸ್ಥೆ ಇಟ್ಕೊಂಡಿದ್ವಿ. ಆಮೇಲೆ ಇಲ್ಲಿ ಕೋರಿಕೆ ಮೇರೆಗೆ ಏನೋ ಒಂದು ಸಣ್ಣ ನಮ್ಮ ಇದು ಕಾರ್ಯ ಮಾಡಬೇಕಂತೇಳಿ ದೇವಸ್ಥಾನದ ಅಭಿವೃದ್ಧಿಗೆ ಹೇಳಿದರು. ಏನೋ ಅಮ್ಮ ಏನು ಇದು ಕೊಟ್ಟರೆ ಅದನ್ನು ನಾನು ಮಾಡ್ತೀನಿ. ಈಗಲೂ ಏನೋ ಒಂದಷ್ಟು 1 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಹಾಗೂ ಹಾಗೆ ಪಾಕಶಾಲೆ ಒಂದು ಮಾಡಿಕೊಡ್ಬೇಕಂತ ಹೇಳಿದ್ರು, ಒಂದು 50-100, ಒಂದು 100-150 ಜನ ತಿನ್ನೋಂಗೆ. ಅದಕ್ಕೂ ನಾನೀಗ ಕಟ್ಸ್ಕೊಡೋಕ್ಕೆ ಇದು ಮಾಡಿದ್ದೀನಿ. ಅವ್ರು ಜಾಗ ತೋರಿಸಿ ಇದು ಮಾಡಿದ್ಮೇಲೆ ಅದನ್ನು ಕಟ್ಸ್ಬಿಟ್ಟು ನನ್ನ ತಮ್ಮನ ಮದುವೆನೂ ಇಲ್ಲಿ ಯುಗಾದಿ ಆದಮೇಲೆ ಮಾಡೋಕ್ಕೆ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಮಾಡೋಣ ಅಂತೇಳಿ ಅಮ್ಮನಿಗೆ ಪ್ರಾರ್ಥನೆ ಮಾಡಿದ್ದೀವಿ. ಅದು ಅಮ್ಮ ನೆರವೇರಿಸ್ಕೊಡ್ತಾರೆ ಅಂತ ನಾನು ನಂಬಿಕೆಯಿಂದ ಮುಂದುವರಿತೀನಿ.
ಶ್ರೀ ಮಳ್ಳೂರಾಂಬ ದೇವಿಯವರಿಗೆ ವಿಶೇಷ ಪೂಜೆ, ಹೂವಿನ ಅಲಂಕಾರ ಸಲ್ಲಿಸುವ ಮೂಲಕ ಕ್ಷೇತ್ರದ ಜನತೆಗೆ ಉತ್ತಮ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿಯನ್ನ ಪ್ರಸಾದಿಸಲಿ ಹಾಗೂ ರೈತಾಪಿ ವರ್ಗಕ್ಕೆ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಿ ಸುಖ ಸಮೃದ್ಧಿಯಾಗಿ ಅಭಿವೃದ್ಧಿಯಾಗುವಂತೆ ಕರುಣಿಸಲಿ ಎಂದು ಪ್ರಾರ್ಥಿಸಿದರು. ಪೂಜಾ ಕಾರ್ಯಕ್ರಮದ ಅಂಗವಾಗಿ ದೇವಾಲಯಕ್ಕೆ ಬಂದಂತಹ 1000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಹೋಳಿಗೆ ಊಟದ ವ್ಯವಸ್ಥೆ ಹಾಗೂ ಮಹಿಳೆಯರಿಗೆ ಸೀರೆ ಕುಪ್ಪಸ, ಪುರುಷರಿಗೆ ಶರ್ಟ್ ಪೀಸ್ ಹಾಗೂ ಪ್ಯಾಂಟ್ ಪೀಸ್ ನೀಡಲಾಯಿತು. ಪಂಚಾಕ್ಷರಿ ರೆಡ್ಡಿಯವರ ಕುಟುಂಬದವರಾದ ಸ್ವರೂಪ್ ರೆಡ್ಡಿ, ಜ್ಯೋತಿ ಸ್ವರೂಪ್ ರೆಡ್ಡಿ, ಸುನೀತಮ್ಮ, ತೇಜಸ್ ರೆಡ್ಡಿ, ಕೃಪಾನಂದ ವಿಆರ್ ಇದ್ದರು.
ಈ ಸಂದರ್ಭದಲ್ಲಿ ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ಅಧ್ಯಕ್ಷರಾದ ಪವಿತ್ರ ದೇವರಾಜ್, ಉಪಾಧ್ಯಕ್ಷ ಅನ್ಸೂಯಮ್ಮ, ಮುಖಂಡರಾದ ವೆಂಕೋಬ್ರಾವ್, ವಕೀಲ ಸುಬ್ರಮಣಿ, ನಂಜುಂಡಪ್ಪ, ಶೇಖರ್, ವಿಎಲ್ ಮುನಿರಾಜು, ರಾಮಚಂದ್ರಪ್ಪ, ಆಂಜಿನಪ್ಪ, ರಾಮಕೃಷ್ಣಪ್ಪ, ವಕೀಲ ಸುಬ್ರಮಣಿ, ಶ್ರೀರಾಮ್ ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
आपो वा अग्नेरायतनं वेद आयतनवान् भवति।
ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಅವರು ಬಹಳಷ್ಟು ಆಶ್ವಾಸನೆ ನೀಡಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಮತ್ತು ಶ್ರೀ ಮಳ್ಳೂರಾಂಬ ದೇವಿ ತಮಗೆ ಬೇಕಾದಂಥ
ಬೇಕಾದಂತ ಅತ್ಯಂತ ಅನುಕೂಲ್ಯತಾ
ಎಲ್ಲ ಸೌಕರ್ಯಗಳನ್ನು ನೀಡಿ ಅವರ ಕುಟುಂಬ ಮತ್ತು ಅವರ ಎಲ್ಲ ಕ್ಷೇಮ, ಧೈರ್ಯ, ವಿಜಯ, ಆರೋಗ್ಯ, ಐಶ್ವರ್ಯ ಎಲ್ಲ ಸಂಪತ್ತು ನೀಡಲಿ ಅಂತ ನಾನು ಶ್ರೀ ಮಳ್ಳೂರಾಂಬ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ, ನಮ್ಮ ದೇವರ ಮಳ್ಳೂರು ಗ್ರಾಮಸ್ಥರ ಎಲ್ಲರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸುವುದು.